ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಇವತ್ತು ನಾನು ನಮ್ಮ ಹಳ್ಳಿ ಸ್ಟೈಲಲ್ಲಿ ಸೊಪ್ಪಿನ ಸಾರು ಮಾಡುವುದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಮುದ್ದೆಗೆ ಮತ್ತು ಸಾರುಗಳಿಗಾಗಿರ್ಬೋದು, ರೊಟ್ಟಿಗಳಿಗಾಗಿರ್ಬೋದು, ಎನಿ ಒನ್ ಎಲ್ಲದಕ್ಕೂ ಸಹ ತುಂಬ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ಈ ಸೊಪ್ಪಿನ ಸಾರು ಅಂತ ಹೇಳ್ಬೋದು. ಯಾವ ರೀತಿಯಲ್ಲಿ ನಾನು ಈ ಸೊಪ್ಪಿನ ಸಾರು ಮಾಡ್ತೀನಿ ಅಂತ ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಯನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಸೊ ಎಲ್ಲರಿಗೂ ಆದಷ್ಟು ಈ ಸೊಪ್ಪಿನ ಸಾರು ರೆಸಿಪಿನ ಶೇರ್ ಮಾಡಿ ಅಂತ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಹ್ಞೂ ಮತ್ತೆ ಯಾಕೆ ತಡ ಮಾಡೋದು, ಬನ್ನಿ ರೆಸಿಪಿನ ಶುರು ಮಾಡೋಣ ಬನ್ನಿ. ಮೊದಲಿಗೆ ಸೊಪ್ಪು ಸಾರು ಮಾಡೋದಕ್ಕೆ ಬೇಕಾಗಿರುವ ಐಟಮ್ಸನ್ನು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಪ್ಲೇಟಲ್ಲಿ ಎಲ್ಲ ಇಟ್ಕೊಂಡಿದ್ದೀನಿ. ಈ ಸೊಪ್ಪು ಸಾರು ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡಿಸ್ಕೊಡ್ತೀನಿ ಬನ್ನಿ. ಹಸಿಮೆಣ್ಸಿನ್ಕಾಯಿ ಒಂದು ಆರರಿಂದ ಏಳಾದರೂ ತೊಗೋಬೋದು. ನಾನು ಈರುಳ್ಳಿ ಮೂರು ತೊಗೊಂಡಿದ್ದೀನಿ. ಇಲ್ಲಿ ಒಂದೆರಡು ಬೆಳ್ಳುಳ್ಳಿಯನ್ನು ಸುಳ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಜೀರಿಗೆ ಒಂದು ಸ್ಪೂನು, ಮತ್ತು ಹುಣಸೆಹಣ್ಣು ಸ್ವಲ್ಪ ಬೇಕು, ಯಾಕಂದರೆ ಟೊಮೊಟೊ ಹಾಕೋದ್ರಿಂದ ಸ್ವಲ್ಪ ಆದರೆ ಸಾಕು. ಮತ್ತು ಅರಿಶಿನ ಪುಡಿ, ಮತ್ತು ಬೇಳೆಕಾಳು. ನೀವು ಇದನ್ನು ಬೇಳೆ ಆದರೂ ಹಾಕ್ಬೋದು, ಮತ್ತು ಕಾಳುಗಳಾದರೂ ಸಹ ಹಾಕೋಬೋದು, ಏನಾದರೂ ಹಾಕ್ಕೋಬೋದು ನೀವು. ಮತ್ತು ಕಾಯಿ ತುರಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ ಕಾಯಿ ತುರಿ. ಸೊಪ್ಪೆಲ್ಲ ನೀಟಾಗಿ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾಲ್ಕು ಥರದ ಸೊಪ್ಪಿದೆ. ಇದು ಮಿಕ್ಸ್ ಸೊಪ್ಪು ತೊಗೊಂಡಿದ್ದೀನಿ ನಾನು. ಪಾಲಾಕು, ಸಬ್ಬಕ್ಷಿ, ಮೆಂತ್ಯ ಮತ್ತು ದಂಟಿನ ಸೊಪ್ಪು, ಈ ಥರ ನಾಲ್ಕು ರೀತಿಯಲ್ಲಿ ಸೊಪ್ಪು ತೊಗೊಂಡಿದ್ದೀನಿ. ಮಿಕ್ಸ್ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಳ್ಳೆ ಟೇಸ್ಟ್ ಇರುತ್ತೆ ಅಂತ ನಾಲ್ಕು ಥರದ ಸೊಪ್ಪು ತೊಗೊಂಡಿದ್ದೀನಿ. ಈಗ ಶುರು ಮಾಡೋಣ ಬನ್ನಿ, ಯಾವ ರೀತಿಯಲ್ಲಿ ಸೊಪ್ಪಿನ ಸಾರು ಮಾಡೋದು ಅಂತ ಮೊದಲಿಗೆ ನೋಡಿಸ್ಕೊಳ್ತೀನಿ ಬನ್ನಿ. ಸೊ ಇಲ್ಲಿ ನಾನು ಮೊದಲಿಗೆ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿಗೆ ಒಂದು ಚಂಬಾಗಷ್ಟು ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ಮತ್ತು ತೊಳೆದು ಇಟ್ಕೊಂಡಿರುವ ಬೇಳೆಕಾಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ನೀಟಾಗಿ ವಾಶ್ ಆಗಿದೆ. ಸೊ ನೀರಿನ ಜೊತೆಗೇ ಬೇಳೆ ಹಾಕಬೇಕು. ಸೊಪ್ಪು ಮೇಲೆ ಹಾಕಿದ್ರೆ ಬೇಳೆ ಎಲ್ಲ ಸೊಪ್ಪು ಮಿಕ್ಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ನೀರು ಮತ್ತು ಬೇಳೆ ಮತ್ತು ಈಗ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಸೊಪ್ಪು ಮುಳುಗುವಷ್ಟು ನೀರು ಹಾಕಿದ್ರೂ ಸಹ ಒಳ್ಳೆಯದೇ, ಇಲ್ಲಾಂದರೆ ಬೇಳೆ ಎಲ್ಲ ನೀಟಾಗಿ ಮೇಲೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಯಾವಾಗಲೂ ಬೇಳೆನೇ ಕೆಳಗಡೆ ಹಾಕಬೇಕು. ಈಗ ಸೊಪ್ಪಿನ ಮೇಲೆ ಇದರ ಮೇಲೆ ನಾನು ಬಿಡಿಸಿ ಇಟ್ಕೊಂಡಿದ್ನಲ್ಲ ಟೊಮೊಟೊ ಮತ್ತು ಈರುಳ್ಳಿ ಮೆಣಸಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು, ಅರಿಶಿನ ಪುಡಿ. ಸೊ ಇದಿಷ್ಟನ್ನು ಸಹ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು ಮತ್ತು ಜೀರಿಗೆ, ಅರಿಶಿನ ಪುಡಿ ಇದಿಷ್ಟನ್ನು ಸಹ ನಾನು ಇದಕ್ಕೆ ಆ್ಯಡ್ ಮಾಡಿ ಒಂದು ಮೂರು ನಾಲ್ಕು ವಿಷಿಲ್ ಬರೋವರೆಗೂ ಇದನ್ನು ಕೂಗೋಕ್ಕೆ ಇಡಬೇಕು. ಈಗ ಲೆಂಟ್ ಕ್ಲೋಸ್ ಮಾಡ್ತಾಯಿದ್ದೀನಿ ನಾನು. ಸೊ ಈಗ ಐ ಒಂದು ಮೂರು ವಿಷಿಲಾದರೂ ಬರಬೇಕು, ನೀಟಾಗಿ ಸೊಪ್ಪೆಲ್ಲ ಬೇಯಬೇಕು. ಸೊ ಈಗ ಮೂರು ನಾಲ್ಕು ವಿಷಿಲು ಬಂದಿದೆ. ಸೊ ಲೆಂಟ್ ಕ್ಲೋಸ್ ಮಾಡಿ ನೋಡ್ತಾ ಇದ್ದೀನಿ ಯಾವ ಥರ ಆಗಿದೆ ನೋಡ್ತಾ ಇರ್ಬೋದು. ನೀಟಾಗಿ ಸೊಪ್ಪೆಲ್ಲ ಬೆಂದಿದೆ. ಮೂರು ನಾಲ್ಕು ವಿಷಿಲ್ ಆದರೆ ಸಾಕು, ನೀಟಾಗಿ ಬೆಂದ್ಕೊಡುತ್ತೆ. ಸೊ ಬೇಳೆನೂ ಸಹ ನೀಟಾಗಿ ಬೆಂದಿದೆ. ಈಗ ಬೇಳೆ ಸಪ್ರೇಟ್ ಮಾಡಬೇಕು. ಸೊಪ್ಪು ಮತ್ತು ಹುಣಸೆಹಣ್ಣು ಮತ್ತು ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ರುಬ್ಬೋದಕ್ಕೆ ಎತ್ಕೋಬೇಕು ನೀಟಾಗಿ. ಸೊ ನೋಡ್ತಾ ಇರ್ಬೋದು ಈಗ ನಾನು ಯಾವ ಥರ ನೀಟಾಗಿ ಎತ್ಕೊಂಡಿದ್ದೀನಿ ಅಂತ. ಬರೀ ಬೇಳೆ ಮತ್ತು ನೀರಷ್ಟೇ ಇದೆ. ಸೊಪ್ಪು ನೋಡಿ ಈ ಥರ ಹಾರಕ್ಕಿಟ್ಟಿದ್ದೀನಿ, ಇದನ್ನು ರುಬ್ಕೊಳ್ಬೇಕು. ಮತ್ತು ಇದರಲ್ಲೇ ಟೊಮೊಟೊ, ಈರುಳ್ಳಿ ಎಲ್ಲನೂ ಸಹ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ಜೊತೆಗೆ ರುಬ್ಕೊಳ್ಳೋಣ ಒಂದು ಸುತ್ತು ಅಂತ. ಹಾಗಾಗಿ ಸೊ ಇಲ್ಲಿ ನಾನು ಮಿಕ್ಸಿ ಜಾರಿಗೆ ಕೊಬ್ಬರಿ ತುರಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ ಎಲ್ಲ ಬೇಯಿಸೋಕ್ಕಿಟ್ಟಿದ್ನಲ್ಲ, ಸೊ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಈಗ ರುಬ್ಬಿಟ್ಕೊಂಡಿರೋದನ್ನು ಬೇಳೆ ನೀರು ಇತ್ತಲ್ಲ, ಸೊ ಹಾಗೆ ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಈ ಕಡೆ ಸೊಪ್ಪನ್ನು ಸಹ ಹಾರಿಸಿ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಹಾರಿದೆ. ಸೊ ತರಿ ತರಿಯಾಗಿ ರುಬ್ಬಿಟ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಸಹ ಮಿಕ್ಸಿಗೆ ಹಾಕ್ಕೊಳ್ಳೋಣ ಈಗ. ಸೊ ಇಷ್ಟು ಮಾತ್ರ ತರ್ತರಿಯಾಗಿ ರುಬ್ಬಿಟ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ಕಲಕಿಸ್ತಾ ಇದ್ದೀನಿ ನಾನು. ಬೇಳೆ, ನೀರು, ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ನೋಡ್ಬೋದು ನೀವು ಎಷ್ಟು ನೀರು ಬೇಕಂದರೆ ನೀರು ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಇಷ್ಟೇ ಇದ್ದರೆ ಸಾಕಾಗುತ್ತೆ. ಸೊಪ್ಪಿನ ಸಾರು ನೀರು ನೀರು ಮಾಡಿದ್ರೆ ಚೆನ್ನಾಗಿರಲ್ಲ. ಸೊ ಈಗ ಕುದಿಯೋದಕ್ಕೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀಟಾಗಿ ಚೆನ್ನಾಗಿ ಕುದ್ದಿದೆ. ನೀರು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ಸೊ ಈಗ ಇದಕ್ಕೆ ಲಾಸ್ಟಾಗಿ ಒಗ್ಗರಣೆನ ಹಾಕ್ಕೊಳ್ಳೋದು. ಸೊ ಇಲ್ಲಿ ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ ಮತ್ತು ಸಾಸಿವೆ, ಈರುಳ್ಳಿ ದಪ್ಪ ದಪ್ಪ ಇದ್ರೇ ಚೆನ್ನಾಗಿರುತ್ತೆ, ಮತ್ತು ಕರಿಬೇವು.
ಇದಿಷ್ಟು ಹಾಕಿ ಒಂದೊಳ್ಳೆ ಘಮ ಘಮ ಅಂತ ಫ್ರೈ ಮಾಡಿ ಸೊಪ್ಪಿನ ಜೊತೆಗೆ ಆ್ಯಡ್ ಮಾಡೋದು, ಸೊಪ್ಪು ಸಾರು ಜೊತೆಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಈಗ ಘಮ ಘಮ ಅನ್ನುವ ಸೊಪ್ಪಿನ ಸಾರು ರೆಡಿಯಾಗಿದೆ. ಇದು ನಾವು ನಮ್ಮ ಹಳ್ಳಿ ಸ್ಟೈಲಲ್ಲಿ ಮಾಡುವ ಸಾರು. ಸೊ ನೋಡ್ತಾ ಇರ್ಬೋದು, ಇಷ್ಟು ಮಾತ್ರ ಇದ್ದರೆ ಸಾಕು ಸೊಪ್ಪು ಸಾರು ಮುದ್ದೆಗಾಗಿರ್ಬೋದು, ರೊಟ್ಟಿಗಳಿಗಾಗಿರ್ಬೋದು, ಮತ್ತು ಅನ್ನಕ್ಕಾಗಿರ್ಬೋದು, ಎಲ್ಲದಕ್ಕೂ ಸಹ ಒಳ್ಳೆ ಕಾಂಬಿನೇಷನ್ ಈ ಸೊಪ್ಪು ಸಾರು, ತುಂಬಾ ರುಚಿಯಾಗಿರುತ್ತೆ.
ನೋಡಿದ್ರಲ್ಲ, ನಾವು ನಮ್ಮ ದೇಸಿ ಸ್ಟೈಲಲ್ಲಿ ನಮ್ಮ ಹಳ್ಳಿ ಸೊಗಡಲ್ಲಿ ಈ ಥರ ನಾವು ಸೊಪ್ಪಿನ ಸಾರು ರೆಸಿಪಿ ಮಾಡ್ತೀವಿ. ಇನ್ನೊಂದು ಮಸ್ಸೊಪ್ಪಿನ ಸಾರು ಅಂತ ಹೇಳ್ತೀವಿ. ಇದು ಇನ್ನೊಂದು ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ ಮಸ್ಸೊಪ್ಪು ಸಾರು ಯಾವ ಥರ ಮಾಡೋದು ಅಂತ. ಇದು ಈಗ ಸೊಪ್ಪಿನ ಸಾರು. ಇದು ವಿಡಿಯೋ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ಯಾವ ರೀತಿಯಲ್ಲಿತ್ತು ನಾನು ಮಾಡಿದ ರೆಸಿಪಿ ಅಂತ ಕಮೆಂಟ್ ಬಾಕ್ಸಲ್ಲಿ ಸೊ ಪ್ಲೀಸ್ ತಿಳಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯ, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Thank you, thank you all, bye bye, take care.